ಭಾಗ್ಯದ ಬೆಳಕು ಅನ್ನೋ ಯೂಟ್ಯೂಬ್ ಚಾನಲ್ಗೂ ಸ್ವಾಗತ. ಭಾಗ್ಯದ ಬೆಳಕು ಇವತ್ತು ಎಲ್ಲ ಕಡೆ ನೀವು ನೋಡ್ತಾ ಇರ್ತೀರಾ, ಒಂದು ಚಿಹ್ನ ನೋಡ್ತಾ ಇರ್ತೀರ, ಅದು ಎಲ್ಲರಿಗೂ ಗೊತ್ತಿರ್ತದೆ ಅದ ಹೆಸರು. ಅದ್ರ ಬಗ್ಗೆ ಸಣ್ಣದ ಒಂದು ವಿಡಿಯೋ ಮಾಡೋಣ ಅಂತ ಪ್ರಯತ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತು ಎಲ್ಲರಿಗೂ ಗೊತ್ತಿರ್ಬೋದು ನಾನು ಹೇಳೋ ವಿಷಯ, ಆದರೂ ನೀವು ನೋಡಿ ನೋಡಿ ಇದು ಸ್ವಸ್ತಿಕ್ ಅಂತ ಹೇಳ್ತಾರೆ, ಎಲ್ಲರಿಗೂ ಗೊತ್ತಿರೋ ವಿಷಯನೇ ಇದು, ಚಿಕ್ಕ ವಿಷಯ. ಆದರೆ ಇದು ಸವ್ಯ ಸ್ವಸ್ತಿಕ್ಕು ಅಪಸವ್ಯ ಸ್ವಸ್ತಿಕ್ಕು ಅಂತ ಹೇಳ್ತಾರೆ ನೋಡಿ. ಇದು ಸವ್ಯ ಸ್ವಸ್ತಿಕ್ಕು ಸೇಮ್ ನೋಡಿ, ಇದು ವಾಚ್ ಹೆಂಗೆ ತಿರುಗುತ್ತೆ ಹಂಗೆ ಬರಬೇಕು. ಇದು ನೋಡಿ ವಾಚ್ ಹೆಂಗೆ ತಿರುಗುತ್ತಲ್ವ ವಾಚು, ಈ ಥರ ಏರೋ ಮಾರ್ಕ್ ಬರಬೇಕು ನೋಡಿ. ಇದು ಹಿಂಗೆ ಬರುತ್ತೆ ನೋಡಿ, ಹಿಂಗೆ ಹಿಂಗು ಹಿಂಗು ಹಿಂಗು. ಇದು ಸವ್ಯ ಸ್ವಸ್ತಿಕ್ಕು ಅಂತ ಹೇಳ್ತಾರೆ ಇದನ್ನು. ಅದೇ ನೋಡಿ ಇಲ್ಲಿ ಈ ಉಲ್ಟಾ ಒಬ್ರೊಬ್ರು ಗೊತ್ತಿರಂಗೆ ಏನು ಮಾಡ್ತಾರೆ ಅಂದರೆ ಇದನ್ನು ಹಿಂಗೆ ಹಾಕ್ತಾರೆ ನೋಡಿ. ಇದು ಅಪಸವ್ಯ ಸ್ವಸ್ತಿಕ್ಕು ಅಂದರೆ ಗೊತ್ತಿರೋ ಯಾರು ಮಾಡಲ್ಲ, ಬಟ್ ಅವ್ರಿಗೂ ಗೊತ್ತಿರಲ್ಲ ಪಾಪ, ಏನೋ ಎಲ್ಲರೂ ನಾವು ಹಾಕ್ತಾ ಇರ್ತಾರೆ ಸ್ವಸ್ತಿಕ್ಕು, ನಾವು ಹಾಕ್ಬೇಕಂತ ಉದ್ದೇಶದಿಂದ ಮಾಡ್ತಾ ಇರ್ತಾರೆ ನೋಡಿ. ಇದು ಅಪಸವ್ಯ ಸ್ವಸ್ತಿಕ್ಕು. ಇದು ನೋಡಿ ಇಲ್ಲಿ ಈ ಈ ಗೆರೆ ಬಂದ್ಬಿಟ್ಟು ಹಿಂಗೆ ಉಲ್ಟಾ ಬಂದ್ರೆ ಹೆಂಗೆ ಹಿಂಗೆ ಬಂದ್ರೆ ಅಪಸವ್ಯ ಸ್ವಸ್ತಿಕ್ ಅಂತ ಹೇಳ್ತಾರೆ ಇದನ್ನು. ಇದು ಅಪಸವ್ಯ ಸ್ವಸ್ತಿಕ್ಕು ಯಾರು ಯೂಸ್ ಮಾಡ್ತಾರೆ ಅಂದ್ರೆ, ಅಥವಾ ನೆಗೆಟಿವ್ ಎನರ್ಜಿನು, ಅಂದ್ರೆ ನೆಗೆಟಿವ್ ಎನರ್ಜಿ ನಿಮ್ಮ ಮನೆಗೆ ಬರ್ಬೇಕಂದ್ರೆ ಅಪಸವ್ಯ ಸ್ವಸ್ತಿಕ್ ಹಾಕ್ತೀರ ಇದನ್ನು. ಅಂದ್ರೆ ದುಷ್ಟಗ್ರಹಗಳು ಎಲ್ಲ ನಿಮ್ ಒಳಗಡೆ ಬರ್ಬೇಕಂದ್ರೆ ಇದು ಹಾಕ್ತಾರೆ. ಅಂದ್ರೆ ದುಷ್ಟಗ್ರಹ ಪೂಜೆ ಮಾಡೋರು ಇದು ಅಪಸವ್ಯ ಸ್ವಸ್ತಿಕ್ ಹಾಕೊಂಡು ಇದು ಪೂಜೆ ಮಾಡ್ತಾರೆ. ಪೂಜೆ ನಾವು ಪೂಜೆ ಮಾಡ್ಬೇಕಂದ್ರೆ ನೋಡಿ, ಇದು ಇದು ಸವ್ಯ ಸ್ವಸ್ತಿಕ್. ಇದು ಸವ್ಯ ಸ್ವಸ್ತಿಕ್ ಅನ್ನೋದು ನಿಮ್ಮ ಮನೆಯಲ್ಲಿರೋ ನೆಗೆಟಿವ್ ಎನರ್ಜಿನು, ಅಂದ್ರೆ ಏನ್ ನಿಮ್ಮ ಮನೆಯಲ್ಲಿ ಏನು ನೆಗೆಟಿವ್ ಎನರ್ಜಿ ಇದೆಯೋ ಆ ನೆಗೆಟಿವ್ ಎನರ್ಜಿನು ಆಚೆ ಕಡೆ ಕಳಿಸುತ್ತೆ, ಪಾಸಿಟಿವ್ ಎನರ್ಜಿನು ಒಳಗಡೆ ಕಳಿಸುತ್ತೆ. ಅಪಸವ್ಯ ಸ್ವಸ್ತಿಕ್ ಏನ್ ಮಾಡ್ತಾ ಇದೆ, ಒಳ್ಳೆಯ ಎನರ್ಜಿನು ಆಚೆ ಕಡೆ ಕಳಿಸುತ್ತೆ, ಕೆಟ್ಟ ಎನರ್ಜಿ ಒಳಗಡೆ ಬರುತ್ತೆ. ಏನಂದ್ರೆ ಈಗ ನೋಡಿ ಇಲ್ಲಿ, ಇದು ಈ ಕೊಂಬು ಈ ಕಡೆ ಬಂದ್ರೆ, ಅಂದ್ರೆ ಈ ಕಡೆ ಬಂದ್ಬಿಟ್ರೆ ನೋಡಿ ಇದು ಇದು ವಾಚ್ ಹೆಂಗ್ ತಿರುಗುತ್ತೆ, ಹಿಂಗ್ ತಿರುಗುತ್ತೆ ವಾಚ್, ಅಂದ್ರೆ ಹಿಂಗ್ ತಿರುಗುತ್ತೆ, ಹಿಂಗ ವಾಚ್ ತಿರುಗುತ್ತೆ ಗುಂಡಿಗೆ ಈ ಕಡೆಯಿಂದ ಹಿಂಗ್ ತಿರುಗುತ್ತೆ. ಅದೇ ತರ ನಿಮ್ಗೆ ಹಿಂಗ್ ಬರ್ಬೇಕು ನೋಡಿ, ಇದು ಬಂದ್ಬಿಟ್ಟು ಹಿಂಗ್ ಬರ್ಬೇಕು, ಇದು ಹಿಂಗ್ ಬರ್ಬೇಕು. ಅದೇ ನೀವು ಹಿಂಗ್ ಹಾಕಿದ್ರೆ ಅಪಸವ್ಯ ಸ್ವಸ್ತಿಕ್ ಆಗಿರ್ತದೆ. ಜ್ಞಾಪಕ ಇಟ್ಕೊಳ್ಳಿ ಸ್ನೇಹಿತರೆ, ಯಾವತ್ತು ಇದು ಸವ್ಯ ಸ್ವಸ್ತಿಕ್ಕು. ಇನ್ನೊಂದ್ಸತಿ ಹಾಕಿ ತೋರಿಸ್ತೀನಿ ಹೆಂಗ್ ಹಾಕ್ಬೇಕಂತ, ಓಕೆನಾ? ನೋಡಿ ಸ್ನೇಹಿತರೆ, ಈಗ ಹೇಳ್ಕೊಂಡು ಬರ್ತಾ ಇದ್ದೀನಿ ಈಗ ನೋಡಿ. ಇದು ಇದು ಫಸ್ಟು ಪ್ಲಸ್ ಹಾಕ್ತೀರಾ ಹಿಂಗ ನೋಡಿ, ಇದು ಪ್ಲಸ್ ಸವ್ಯ ಸವ್ಯ ಸ್ವಸ್ತಿಕ್ ಹೆಂಗೆ ಹಾಕ್ಬೇಕಂದ್ರೆ ನೋಡಿ, ಹಿಂಗೆ ಪ್ಲಸ್ ಹಾಕ್ತೀರಾ ಫಸ್ಟು ನೋಡಿ, ಹಿಂಗೆ ಪ್ಲಸ್ ಹಾಕಿ ವಾಚ್ ಹೆಂಗೆ ತಿರುಗುತ್ತೆ, ಹಿಂಗೆ ತಿರುಗುತ್ತೆ, ಹಿಂಗಾಗಬೇಕು, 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 ಹಿಂಗಾಗಬೇಕು. ನೋಡಿ ಇದು ಮನೆ ಬಾಗಿಲಲ್ಲಿ ಇದು ಹಾಕಿ ಇಲ್ಲಿ ಸೆಂಟ್ರಲ್ಲಿ ಒಂದು ಕುಂಕುಮ ಚುಕ್ಕೆ, ಇದು ಇದು ಅರ್ಶಿನಲ್ಲಿ ಹಾಕಿ ಸೆಂಟ್ರಲ್ಲಿ ಇಲ್ಲಿ ಒಂದು ಕುಂಕುಮ ಬೊಟ್ಟಿಕ್ಕಿದ್ರೆ ಇಂಥ ಜಾಗದಲ್ಲಿ ನಿಮ್ಮ ಮನೆಯಲ್ಲಿರೋ ನೆಗೆಟಿವ್ ಎನರ್ಜಿನಿ ಆಚೆ ಕಡೆ ಕಳಿಸುತ್ತೆ.
ಇದು ಸವ್ಯ ಸ್ವಾಸ್ತಿಕ್. ಓಕೆ, ಅಪಸವ್ಯ ಸ್ವಾಸ್ತಿಕ ಅಂದರೆ ಇದು ನೋಡಿ, ಇಲ್ಲಿ ಹಿಂಗಾಕ್ತೀರಾ ಹಿಂಗಾಕ್ತೀರಾ ಗೊತ್ತಿಲ್ಲಾಗಪ್ಪ ಸುಮಾರು ಜನ ಇದು ಹಾಕ್ತಾ ಇರ್ತಾರೆ. ಇದು ಹಿಂಗಾಕ್ಬಿಡ್ತಾರೆ ಪಾಪ, ಹಿಂಗಾಕ್ಬಿಟ್ಟು ಇಕ್ಬಿಡ್ತಾರೆ, ಗೊತ್ತಿರಲ್ಲ ಪಾಪ ಸುಮಾರು ಜನಕ್ಕೂ. ಆದರೆ ನಾವು ಗೊತ್ತಿರೋ ವಿಷಯ ನಾನು ಹೇಳ್ತಾ ಇದ್ದೀನಿ. ಹಿಂಗೆ ಹಾಕಿದ್ರೆ ಏನಾಗುತ್ತೆ ಅಂದರೆ ನಿಮ್ಮ ಮನೆಯಲ್ಲಿರೋ ಪಾಸಿಟಿವ್ ಎನರ್ಜಿನ ಆಚೆ ಕಡೆ ಕಳ್ಸುತ್ತೆ, ನೆಗೆಟಿವ್ ಎನರ್ಜಿ ನಿಮ್ಮ ಮನೆ ಕೇಳ್ಕೊಳುತ್ತೆ. ಸ್ನೇಹಿತರೆ, ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮಂಥ ಹತ್ತು ಜನಕ್ಕೂ ಶೇರ್ ಮಾಡಿದರೆ ಈ ವಿಷಯ ಮಾಹಿತಿ ಅವ್ರಿಗೂ ಗೊತ್ತಾಗಿರ್ತದೆ. ಸ್ನೇ thank you ಸ್ನೇಹಿತರೆ.